Brought to you by V-Guard.
Sir, ಕೆಲವೊಂದು ವಿಚಾರದಲ್ಲಿ ಈಗ ಹೊಂದಾಣಿಕೆ ರಾಜಕೀಯ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಕೆಲವೊಂದು ಕಡೆ ಅಂತ ಹೇಳಿದೆ, ಅಂದ್ರೆ ಪರ್ಟಿಕ್ಯುಲರ್ ಇಂಥ ಕಡೆ ಅಂತ ಏನಾದ್ರು?
ಶಿಕಾರಿಪುರ ನೇರವಾಗಿ ಆಯಿತು ಮೊನ್ನೆ. ಈ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ನೇರವಾಗಿ ಆಗಿದೆ ಅಂತ ಕಾಂಗ್ರೆಸ್ನವರೇ ಹೇಳ್ತಾ ಇದ್ದಾರೆ. ಅದಕ್ಕೆ ನನಗೆ ಬೆಂಬಲ ಕೊಡ್ತಿದ್ದಾರೆ. ವೈಯಕ್ತಿಕವಾಗಿ ಬಂದರೆ ನಿಮಗೆ ಯಾರಿಗೂ ಹೇಳಲ್ಲ ನೀವು ಅಂತಂದರೆ ಕಾಂಗ್ರೆಸ್ ಲೀಡರ್ ನಿಮ್ಮ ಜೊತೆ ಕೂರಿಸ್ತೇನೆ. ಯಾಕೆಂತಂದರೆ ಅವ್ರದ್ದು ರಾಜಕೀಯ ಭವಿಷ್ಯ. ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡು ನಾವು ನಿಮ್ಗೆ ಬೆಂಬಲ ಕೊಡ್ತೇವೆ ಅನ್ನೋಂಥವ್ರು ಅನೇಕರಿದ್ದಾರೆ. ಇನ್ನು ಅನೇಕರು ನಮ್ಗೆ ಯಾರು ಮುಲಾಜು ಇಲ್ಲ ಸರ್, ಏನು ಬೇಕಾದ್ರೆ ಕ್ರಮ ತಗೊಳ್ಳಿ, ನಾವು ನಿಮ್ಮ ಜೊತೆ ನೇರ ಬರ್ತೀವಿ ಅಂತ ಅನೇಕ ಕಾಂಗ್ರೆಸ್ನವರು ಬಂದಿದ್ದಾರೆ.
ಜಿಲ್ಲೆ ಮಾತ್ರ ಸರ್, ಹೊರಗಡೆ?
ಹೊರಗಡೆ ನನಗೆ ಗೊತ್ತಿಲ್ಲ. ಶಿವಮೊಗ್ಗ ಜಿಲ್ಲೆ ಅಂತೂ ತುಂಬ ಸ್ಪಷ್ಟವಾಗಿ ಕಾಂಗ್ರೆಸ್ಸಿಗರೇ ಹೇಳ್ತಾ ಇದ್ದಾರೆ. ಕಳೆದ ಶಿಕಾರಿಪುರದ ಕ್ಷೇತ್ರದಲ್ಲಿ ಅವರು ಹೊಂದಾಣಿಕೆ ಮಾಡಿಕೊಂಡು ಸಾಕಷ್ಟು, ಶಿವಮೊಗ್ಗ ರಾಜ್ಯದ ಇತಿಹಾಸದಲ್ಲಿ ಅಷ್ಟು ಹಣ ಯಾರೂ ಖರ್ಚು ಮಾಡಿರ್ಲಿಕ್ಕಿಲ್ಲ, ಶಿಕಾರಿಪುರದ ಮಾಡಿದಷ್ಟು ಭಾಳ ಕಷ್ಟಪಟ್ಟು ಗೆದ್ದರು. 60,000 ಯಾವಾಗಲೂ ಲೀಡ್ ಬರೋದು, 10,000 ಇಳೀತು.
ಅಲ್ಲ ಸರ್, ಇವರು ನೀವು ಪದೇ ಪದೇ ಪ್ರತಿ ಸತಿನೂ ಡಮ್ಮಿ ಅಂತ ಹೇಳ್ತಾ ಇದ್ದೀರಿ ಗೀತಾ Kumraraswamy. ಸರ್, ಅವರು JDS ಇಂದಲೂ ನಿಂತಿದ್ರು. JDS ಇಂದ ಹಿಂದೆ ಅವರು ನಿಂತಿದ್ರು, ಇಲ್ಲಿ ಈ ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆಗೆ ನಿಂತಿದ್ರು. ಅದಾದ್ಮೇಲೆ ಅವ್ರ ಕುಟುಂಬದವರು ಪ್ರತಿ ಸತಿನೂ ಒಬ್ರಲ್ಲ ಒಬ್ರು ನಿಲ್ತಾನೆ ಬಂದಿದ್ದಾರೆ. ಅವ್ರು ಹೇಗೆ ಡಮ್ಮಿ ಅಂತ ಆಗ್ತಾರೆ ಅಂತಕ್ಕಂಥ ಪ್ರಶ್ನೆ. ಡಮ್ಮಿ ಆಗೋದಕ್ಕೆ ಏನು, ಹೇಗೆ? ಈಗ ಹೊಸ ಮುಖ ಆಗಿದ್ರೆ ಹೌದು ಅಂತ ಹೇಳ್ಬೋದು.
ಬರೀ ಮುಖ ಇಟ್ಕೊಂಡು ಹೊರಟ್ಬಿಟ್ರೆ ಓಟ್ ಕೊಡ್ತಾರೆ ಜನ.
ಅಲ್ಲ, ಅದೊಂದೇ ಅಲ್ಲ, ಪಕ್ಷಕ್ಕೆ ಸೇರಿದ್ದಾರೆ, ಪಕ್ಷದಲ್ಲೇ ಇದಾರಲ್ಲ.
ನಾನು ಅದಕ್ಕೆಪ್ಪ ಹೇಳ್ತಿರೋದು, ಕಾಂಗ್ರೆಸ್ ಪಕ್ಷ ಬಿಗಿಯಾದ ಅಭ್ಯರ್ಥಿ ಆಗಿದ್ದಿದ್ರೆ ಫೈಟ್ ಆಗೋದು. ಅವ್ರು ಕಾಂಗ್ರೆಸ್ ವ್ಯಕ್ತಿಗಳೇ ನನಗೆ ಹೇಳ್ತಾ ಇರೋದು, ನಾನು ಹೇಳಿದ್ದಲ್ಲ ಇದು. ಅದು ಡಮ್ಮಿ, ಹೆಚ್ಚಿಗೆ ಓಟ್ ತೊಗೊಳಲ್ಲ, ಹಾಗಾಗಿ ನೀವು ಗೆಲ್ಲಬೇಕು, ಈ ಅಪ್ಪ ಮಕ್ಕಳನ್ನ ನಾವು ಯಾವುದೇ ಕಾರಣಕ್ಕೂ ಸೋಲ್ಸೇ ಸೋಲ್ತೀವಿ, ಬಿಡಲ್ಲ. ಹಾಗಾಗಿ ನನಗೆ ಧೈರ್ಯ ಬಂದಿರೋದು, ಚುನಾವಣೆ ನಿಲ್ಲಂಥ ಸಂದರ್ಭದಲ್ಲಿ ನಾನು MP ಆಗಬೇಕು ಬಿಡಬೇಕು ಅನ್ನೋದಕ್ಕಿಂತನೂ ನಮ್ಮ ಸಮಸ್ಯೆಗಳ ಪರಿಹಾರ ಆಗಬೇಕು ಅನ್ನೋದಕ್ಕೆ ನಿಂತು ನಾನು. ಈಗ ಗೆಲ್ಲಂಥ ವಾತಾವರಣ ಹೇಗೆ ಬಂದಿದೆ ಅಂದರೆ, ಕಾಂಗ್ರೆಸ್ನಲ್ಲಿರುವಂಥ ವ್ಯಕ್ತಿಗಳೇ ನನಗೆ ಸ್ಫೂರ್ತಿ ಕೊಡ್ತಾ ಇದ್ದಾರೆ, ನಾನು ನಿಮ್ಗೆ ಓಟ್ ಕೊಡ್ತೀವಿ ಅಂತ.
ಅಲ್ಲ, ನಿಮ್ಗೆ ಅದು ಅನುಕೂಲ ಇಲ್ಲ.
ಅನುಕೂಲ ಅಂತ ಹೇಳ್ತಿರೋದು.
ಅವ್ರು ಡಮ್ಮಿ ಆಗಿದ್ದಕ್ಕೆ ನಿಮ್ಗೆ ಅನುಕೂಲ ಆಗಿದೆ.
ಅವ್ರು ಡಮ್ಮಿ ಆಗಿದ್ದು ನಮ್ಗೆ ಅನುಕೂಲ, ಇವ್ರು ಸೋಲ್ಸೋದಕ್ಕೆ ನನ್ಗೆ ಅನುಕೂಲ. ಅಪ್ಪ ಮಕ್ಕಳದ್ದು ಪಕ್ಷದ ಹಿಡಿತ ತಪ್ಪಿಸ್ಬೇಕು ಅಂತ ನನಗೇನು ಉದ್ದೇಶ ಇದೆ, ಅದು ಈಡೇರಕ್ಕೆ ಇದು ಅನುಕೂಲ ಅಂತ ನಾನು ಹೇಳ್ತಾ ಇರೋದು.
ಸರ್, ಕಳೆದ ಚುನಾವಣೆ ನೀವು ಲೀಸ್ಟ್ ಕೊಡ್ತೀನಿ ಕಾಂಗ್ರೆಸ್ ಪಕ್ಷಿನ ಅಂತ ಹೇಳಿದ್ರಿ. ಹಾಗೆ ಅವ್ರು ನೆಕ್ಸ್ಟ್ ಯಾವ ಲೀಸ್ಟ್ ಅಂತ ಲೀಸ್ಟ್ ಕೊಡೋದು, ಕಾಂಗ್ರೆಸ್ ಅವ್ರು ಯಾರ್ಯಾರು ನಮಗೆ ಬೆಂಬಲ ಕೊಟ್ಟಿದ್ದಾರೆ ಲೀಸ್ಟ್ ಕೊಡ್ತೀನಿ ಅಂತ ಹೇಳಿದ್ರು.
ಏನ್ ಲಿಸ್ಟು? ನಾನೇನು ಹೇಳಿಲ್ಲ, ನಿಮ್ಗೆ ಬೇಕಿದ್ರೆ ಕರ್ಕೊಂಡು ಹೋಗ್ತೀನಿ ಹಿಂದೆ, ಲಿಸ್ಟ್ ಕೊಡ್ತೀನಿ ಅಂತ ಹೇಳಿಲ್ಲ ನಾನು. ಉದಾಹರಣೆಗೆ ಭದ್ರಾವತಿ ಸಾರ್ವಜನಿಕ ಸಭೆ, ಕಾಂಗ್ರೆಸ್ನ ಲೀಡರ್ ತ್ಯಾಗರಾಜ್ ನನ್ನ ಎದುರಿಗೆ ಬಂದು ಸಭೆಯಲ್ಲಿ ಭಾಷಣ ಮಾಡಿದ್ರು. ನಾನು ಕಾಂಗ್ರೆಸ್ಸಿಗ ನಾನು ಯಾಕೆ ಇದನ್ನು ಒಂದು ಅವ್ರು ನೇರ ಬಂದಿದ್ದಕ್ಕೋಸ್ಕರ ಹೇಳ್ತೀನಿ. ಖಾಸಗಿಯಾಗಿ ನಮ್ಮ ಹತ್ರ ಅನೇಕ ಬಂದಿದ್ದಾರೆ. ನಾನು ಲಿಸ್ಟ್ ಪಟ್ಟಿ ಮಾಡಿ ಅವರು ಪೊಲಿಟಿಕಲ್ ಇದನ್ನ ಹಾಳು ಮಾಡಕ್ಕೆ ನಾನು ತಯಾರಿಲ್ಲ. ನಿಮಗೆ ಬೇಕಾ ಯಾರು ಒಬ್ರು ಕಳಿಸಿ, ಯಾರ್ಯಾರು ನೀವು ಮತ್ತೆ ಪ್ರಾಮಾಣಿಕವಾಗಿರ್ಬೇಕು. ನೀವು ಬಹಿರಂಗ ಮಾಡ್ತೀವಿ ಅಂತಂತಂದ್ರೆ ನೀವು ಕೂಡ Yediyurappa ಆಡ್ದಂಗೆ ಆಡಿದ್ರೆ ನಾನು ಒಪ್ಪಲ್ಲ.
Brought to you by V-Guard.